ಹರಿ ಸುರವಿಗೆ ಸರಸ್ವತಿನ ನೆನೆಸೋ, ಸುರವಿಗೆ ಸರಸ್ವತಿನ, ಸುರವಿಗೆ ಸರಸ್ವತಿನ ನೆನೆಸೋ. ಏ ತೊದಲ ನಾಲಿಗಿಲೆ ಬದಲ ವಾದರ್ ಕರುಣೆ ಸಖಿನ ಕರೆಸೋ. ಏ ತೊದಲ ನಾಲಿಗಿಲೆ ಬದಲ ವಾದರ್ ಕರುಣೆ ಸಖಿನ ಕರೆಸೋ. ಕನ್ಯೆ ಮಾತ್ರ ದೆತ್ತಾಕ್ಷರಿ ಅನಿಸೋ, ಕನ್ಯೆ ಮಾತ್ರ ದೆತ್ತಾಕ್ಷರಿ, ಕನ್ಯೆ ಮಾತ್ರ ದೆತ್ತಾಕ್ಷರಿ ಅನಿಸೋ. ಏ ಆಕೆಯ ಮಂತ್ರದಿಂದ ಪಂಚಾಕ್ಷರಿ ಕಲತ ಅಂಕೆ ಮಗ್ಗೆ ತಮ್ಮ ಇಂದ ಅಂಕೆ ಮಗ್ಗೆ ಗುಣಿಸೋ. ಏ ಆಕೆಯ ಮಂತ್ರದಿಂದ ಪಂಚಾಕ್ಷರಿ ಕಲತ ಅಂಕೆ ಮಗ್ಗೆ ತಮ್ಮ ಇಂದ ಅಂಕೆ ಮಗ್ಗೆ ಗುಣಿಸೋ.
ಷಡಾಕ್ಷರಿ ಮಂತ್ರ ಕಿವ ಜಪಿಸು, ಷಡಾಕ್ಷರಿ ಮಂತ್ರ ಕಿವ, ಷಡಾಕ್ಷರಿ ಮಂತ್ರ ಕಿವ ಜಪಿಸೋ. ಏ ಆಕಿಯ ಮಂತ್ರದಿಂದ ಶ್ರೀಕೃಷ್ಣ ಗೋಪಾಲ ಕಂಡಾನ, ತಾಯಿ ಕೈಯಾಗ ಕಂಡಾನ ಕೈಲ, ಅವ್ವನ ಕೈಯಾಗ ಕಂಡಾರ ಕೈ, ಕಾಂಬೋಗಿ ಅವ್ರ ಕಂಡಾರ ಕೈ, ಗಂಡ ಹಾಡೋರ್ ಕಂಡಾರ ಕೈಲಾಸೋ. ಏ ಆಕೆಯ ಮಂತ್ರದಿಂದ ಶ್ರೀಕೃಷ್ಣ ಗೋಪಾಲ ಕಂಡಾನ, ತಾಯಿ ಕೈಯಾಗ ಕಂಡಾನ ಕೈಲ, ತಾಯಿ ಕೈಯಾಗ ಕಂಡಾರ ಕೈಲಾಸೋ. ಬಾಳಿಗೆರೆ ಕಲಿಗೆ ಬಂಗಾರ ಕಳಸು, ಬಾಳಿಗೆರೆ ಕಲಿಗೆ ಬಂಗಾರ, ಬಾಳಿಗೆರೆ ಕಲಿಗೆ ಬಂಗಾರ ಕಳಸೋ. ಏ ಕವಿ ಅಪ್ಪನಾಗ ಕನಸ ಬೀಳೋದು ತೋದೆ ನಾಲಿಗೆ ಮ್ಯಾಲ. ಏ ಕವಿ ಅಪ್ಪನಾಗ ಕನಸ ಬೀಳೋದು ತೋದೆ ನಾಲಿಗೆ. ಏನ್ ಹೇಳತ್ತೀರ ತಮ್ಮ?
ಹಾ, ಏನ್ ಹೇಳತ್ತಾರಿ?
ಏನ್ ಹೇಳ್ತಾರಪ್ಪ ಅಂದ್ರೆ,
ಹಾ ಹಾ
ಯಾವ ನಮ್ಮ ಕಾಂಬೋಗಿ ಗ್ರಾಮದ ಸುರೇಶ್ ಮಾಸ್ತರ್ ಅವರು ಎದ್ದ ತಕ್ಷಣ ಚಾಲೋ ಮಾಡ್ಯಾರಪ್ಪ, ಯಾಕೋ ಹುಡುದಿಗೆ ಬಿದ್ದಾರ್ರಿ.
ಹಾ, ಏನ್ ಹೇಳತ್ತಾರಿ? ಹಾ ಹಾ, ಏನ್ ಹೇಳತ್ತಾರು?
10 ಮಂದಿ ದೈವಕ್ಕೆಲ್ಲ ಕೈ ಮುಗದ ಹೇಳುವೇನ್ರಿ, ದೈವ ಇದ್ದಲ್ಲಿ ದೇವರಂತೂ ಇದ್ದೇ ಇರ್ತಾನ.
ಹಾ ಹಾ ಹಾ, ಹೇಳತ್ತಾರು.
ಅವ ಇದ್ದು ಇಲ್ಲದ ಹಂಗಾಗಿ ಸುಮ್ಮನೆ ಕೂತಾನ, ಮತ್ತ ದೇವ್ರಂತ ನಡ್ಕೊಂಡ ಅವಂಗ ಸಿಕ್ಕೇ ಸಿಗ್ತಾನ.
ಹಾ ಹಾ, ಹೇಳತ್ತಾರ.
ದೇವ್ರದಾನ, ದೇವರಿಗೆ ನಡ್ಕೋರಿ, ದೇವ್ರ ಬೇಡಿದವರಿಗೆ ಬೇಕಾದ ಕೊಡ್ತಾನ ಆ ಪರಮಾತ್ಮ.
ಹೌದೌದ್ರಿ.
ಬೇಡಿದಟ್ ರೊಕ್ಕ ತಗೊಂಡು ಬಂದಾರಪ್ಪ ಅಪ್ಪನ ಬೆಳೆಸ್ಲಕ್ಕ ನಮ್ಮ ತಪ್ಸಿ ಗ್ರಾಮದೊಳಗೆ ಇವತ್ತು.
ಏ ಬಂದಾರ್ಲೆ.
ದೇವ್ರ ಬೇಡಿದವರಿಗೆ ಬೇಕಾದ ಕೊಡ್ತಾನ ಭಗವಂತ ಅಂದಿ,
ಹಾ, ಹೇಳತ್ತಾನು.
ಮಂದಿ ಸಂರಕ್ಷಣೆ ಮಾಡ್ತಾನೋ ಅಂತ ನೀವು ಹೇಳ್ತೀರಿ.
ಹೌದ್ ಹೌದು.
ಈ ಗುಡಿಯಾಗ ಕೂತಿರುವಂತ ದೇವ್ರ
ಏನಾಗ್ತದ?
ಮುಂಜಾನೆ ಎದ್ದು ತನ್ನ ಜಳಕ ಮಾಡಿ ತಾನ ಅರಿವಿ ಹಾಕೊಳ್ಳೋದು ಇದಕ್ಕೆ ನೀಗಂಗಿಲ್ಲ.
ಏನೀಗ ಹಂಗಲ್ಲ?
ಯಾವ್ರೇ ಹೋಗಿ ಒಂದು ಕೊಡ ನೀರು ಸುರಿಯುದಾಗ ಜಳಕ ಮಾಡಿ ಅರಿವಿ ತೊಡಿಸಿದಾಗ ಅರಿವಿ ಹಾಕೊಂಡ ಯಾವ್ರಿ ಎಕ್ಕಿ ಗಿಡದನ ತಪ್ಪಲ ತಂದು ಕೊಳ್ಳಾಗ ಹಾಕಂಟ್ಲೆ ಕೊಳ್ಳಾಗ ಹಾಕೊಳ್ಳೋದು.
ಹಾ ಹಾ ಹೌದೌದ್ರಿ.
ಕೀ ದೇವ್ರ ಮಂದಿ ನೀನು ಜೋಪಾನ ಮಾಡ್ತದೋ ಕಂಬೋಗಿ ಸುರೇಶ್ ಮಾಸ್ತರ್.
ಏ ಬೇಕಲ್ಲ.
ಯಾರೇ ಹೋಗಿ ಒಂದು ಕೊಡ ನೀರು ಸುರುವಂಟ್ಲೆ ಜಳಕ ಮಾಡೋ ದೇವ್ರಪ್ಪ ಇದು.
ಹಂಗೆ ಹಂಗ.
ಮತ್ತೆ ನಿನ್ನ ದೇವ್ರ ಜಳಕ ನಿನಗ ಖಬರಿಲ್ಲ.
ಏನಿಲ್ಲ.
ಮಾ ಪರಮಾತ್ಮ ಏನ ನನ್ನ ಮೆಟ್ಟಿಗಸ್ತಾನೋ ತಮ್ಮ.
ಹಾ, ಬೇಕ್ರಲ್ಲ.
ಬೇಡಿದವ್ರಿಗೆ ಬೇಕಾದ ಕೊಡ್ತಾನತ್ರಿ ಇವ ಕಂಬೋಗಿ ಪರಮಾತ್ಮ.
ಹ್ಞೂ ಹೇಳತಾನು.
ನಿನಗ ಮೈ ಮೇಲೆ ಹಾಕೋಲಾಕ ಒಂದು ಬಟ್ ಅರಿಬಿಲ್ಲ, ನನಗೇನು ಕೊಡ್ತೀನಿ ನೀನು?
ಹಾ ಹಾ ಬೇಕಲ್ಲ.
ಮೈ ಮೇಲೆ ತೊಟ್ಟನಂದ್ರ ಬಟ್ ಅರಿಬಿಲ್ಲ, ಸರದ ಕುತ್ತನಂದ್ರ ಏನು ಜಾಗ ಇಲ್ಲ.
ಏನಿಲ್ಲ.
ಸುಡಗಾಡದೊಳಗ ಬೂದಿ ಬಡ್ಕೊಂಡು ತಿರುಗಾಡ್ತಾನ ನಿನ್ನ ಪರಮಾತ್ಮ. ಯಾರಿಗೇನು ಕೊಟ್ಟ ನೀವು ನಿನ್ನ ಪರಮಾತ್ಮ?
ಹಾ ಹಾ ಬೇಕ್ರಲ್ಲ.
ಪರಮಾತ್ಮ ದೊಡ್ಡವ, ಪರಮಾತ್ಮ ದೊಡ್ಡವ ಅಂತ ಹೇಳಿದಿ.
ಹ್ಞೂ ಹೇಳತಾನು.
ನೀರ ನಿರಾಕಾರ ಅಚ್ಚಿ ಕಡೆ ಪರಮಾತ್ಮ ಅಂದ್ರೆ ಇದ್ರ ಅರ್ಥ ಏನು?
ಹಾ ಬೇಕ್ರಲ್ಲ.
ಹೆಂಗ?
ಹಾ ಹಾ
ಗುರುನ ಬೇರೆ, ಲಿಂಗ ಬೇರೆ, ಪಾದ ಬೇರೆ, ಪಾದದಕ್ಕ ಬೇರೆ, ಪ್ರಸಾದ ಬೇರೆ.
ಹೌದ್ ಹೌದು.
ಐದು ಇದ್ರ ಐದು ತರ ಬ್ಯಾರೆ ಅದಾವ ಇವ.
ಏದಾವ್ರಲ್ಲ?
ಇವಕ್ಕ ಒಂದೊಂದು ಯಾವಾರ ಆದ ಬಳಕ ಗುರು, ಲಿಂಗ, ಜಂಗಮ, ಪಾದದಕ್ಕ ಪ್ರಸಾದ ಇದನ್ನ ಅನ್ಕೋತ ಬಂದಾರ.
ಹಾ ಹಾ ಹೌದ್ ಹೌದ್ರಿ.
ಹಂಗ ಬರೇ ಬಾಯಿಲೆ ಅಪ್ಪ ದೊಡ್ಡವ ಅಂದ್ರ ನಂದ ಕಬಲಿ ಇಲ್ಲ.
ಏನಾಗ್ತದ? ಏನಿಲ್ಲ.
ನೀವು ಮಾಡೋದಾಗದು ಹೆಂಗ ಆಗ್ಲಕತ್ತದಪ್ಪ ಅಂದ್ರ,
ಹೆಂಗ ಹಾ ಹೆಂಗ ಆಗ್ಲತ್ತದ?
ಚಪ್ರ ಹಾಕಿ ಚಪ್ರ ಮ್ಯಾಗ ಸ್ಲಾಪ್ ಒಗಿಬೇಕಲ್ಲ ಕತ್ಯಾರಪ್ಪ ಇವ್ರ ಮೂರು ಮಂದಿ.
ಹ್ಞೂ ಈ ಕಂಬಾಗಿ ಅವ್ರ
ಚಪ್ರ ತೆಳಗ್ ಹಾಕಿ ಚಪ್ರ ಮ್ಯಾಗ ನೀ ನಾಲ್ಕಂತಸ್ತ ಸ್ಲಾಪ್ ಕಟ್ತಾನಂದ್ರ ಕೆಳಗ ಚಪ್ರ ತಡಿಲಕ ಬೇಕಲ್ಲೋ ತಮ್ಮ.
ಏ ತಡಿಬೇಕ್ರಲ್ಲ.
ಹಂಗ ಹೊತ್ತ ಹೊಂಡ ತಕ ಬರೇ ನಮ್ಮ ಅಪ್ಪ ದೊಡ್ಡವದಾನ್ರಿ, ನಮ್ಮ ಊರಾಗ ಒಂದು ಕ್ವಿಂಟಲ್ ಜ್ವಾಳ ಒಗದನೆ ಅಂದ್ರ ನಂದ ಕಬಲಿ ಇಲ್ಲ.
ಹಾ ಹಾ ಹಂಗ
ಇಲ್ಲಿ ಒಗದ ತೋರ್ಸ ಇದ್ದ ತಪ್ಸಿ ಗ್ರಾಮದೊಳಗ ಅಂದ್ರ ಅಪ್ಪ ದೊಡ್ಡವ.
ಹಾ ಅಪ್ಪ ದೊಡ್ಡವ.
ನೀ ಏನು ಬಂದಿಲ್ಲ ಅಪ್ಪನ ಬೆಳೆಸಲಕ, ನೀನು ದೊಡ್ಡವ.
ಹೌದೌದ್ರಿ.
ಅದ್ಯಾಕ ನೋಡು ಇವತ್ತು ಹೊತ್ತು ಹೊಂಡು ತಕ ಅಪ್ಪನ ಬೆಳೆಸಲಕ ಬಂದಾರೆ ಅಂದ್ರ ಅಪ್ಪ ಬೆಳೆದ್ರ ಹೆಂಗ ಬೆಳೆದಿರ್ಬೇಕಪ್ಪ?
ಹಾ ಬಂದಾರು. ಹೆಂಗ ಬೆಳೆದಿರ್ಬೇಕು ಇವ್ರ ಅಪ್ಪ?
ಶಕ್ತಿ ಸೀರಿ ಹುಟ್ಟಿರಬಾರ್ದ, ಶಕ್ತಿ ಸನೆ ಬಂದಿರಬಾರ್ದ, ಶಕ್ತಿ ಸಹಾಯ ಕೇಳಿರಬಾರ್ದ, ಶಕ್ತಿನ ಒಟ್ಟ ನಿನ್ನ ಪರಮಾತ್ಮ ಕಟ್ಟುಕೊಂಡಿರಬಾರ್ದ.
ಕೇಳಬಾರ್ದು. ಹೌದ್ ಹೌದ.
ಶಕ್ತಿನ ಬಿಟ್ಟು ಸೃಷ್ಟಿ ಮಾಡಿದ್ದಂದ್ರ ಹೇಳು ಅಂದ್ರ ಅಪ್ಪ ದೊಡ್ಡವ.
ಹಾ ಏ ಅಪ್ಪ ದೊಡ್ಡವ.
ಅದ್ಯಾಕಾದಿತ್ತ ನಾ ಶಕ್ತಿ ಸಹಾಯ ಕೇಳೀನಿ, ಶಕ್ತಿನ ಕಟ್ಟುಕೊಂಡನಿ, ಶಕ್ತಿ ಸೀರಿ ಉಟ್ಟನಿ ಅಂದ್ರಿ ಹೊತ್ತು ಹೊಂಡುಗುಡದ ಮೂರು ಮಂದಿ ಲತ್ತಿ ತಿಂದ್ರಿ.
ಹಾ ಏನಾಗ್ತದ? ಹಾ
ವಾರ್ನಿಂಗ್ ಕೊಟ್ಟು ಹಾಡ್ಕಿದು ಬಾಯ್ ಎಲ್ಲಾರ ಸಂಗಟ ಹಾಡ್ಕಿ ಮಾಡೋದು ಬೇರೆಯಪ್ಪ.
ಹಾ ಹೆಂಗ?
ಮಸಬಿನಾಳ ಮರಿಯದು ತಮ್ಮ ಇದು, ಈಕಿ ಸಂಗಟ ಬಡದಾಡ್ದು ಬೇರೆ ಅದ.
ಹೌದ್ ಹೌದು. ಹಾ ಹಾ
ಅದಕ್ಕ ಬಂದ ಕಲ್ಲಕ್ಕ ಮಲ್ಲಕ್ಕ ಮಾಡಿ ಕರಿಗಡಬ ಕೊಟ್ಟು ಹೋಗೋದಗದ ಮಾಡಬೇಡ್ರಿ. ತಪ್ಸಿ ಗ್ರಾಮ ಅಂದ್ರ ಜಗದಾಗ ಜೈಬಿರಿ ಹೊಡೆದದ.
ಹೌದ್ ಹೌದ್ರಿ.
ಯಾಕಂದ್ರ ನಮ್ಮ ತಪ್ಸಿ ಗ್ರಾಮದ ಸಿದ್ದಣ್ಣಗೌಡ್ರ ಅಂದ್ರ ತಮ್ಮ ಡೊಳ್ಳಿನ ಪದದೊಳಗ ಹಸಿರು ನಿಶಾನಿ ಹಚ್ಚಿ ಮೆರದಂತ ಈಗಿನ ಡೊಳ್ಳಿನ ಪದ ಬೇರೆ, ಆಗಿನ ಡೊಳ್ಳಿನ ಪದ ಬೇರೆ.
ಹೆಂಗ್ರಿ ಹೆಂಗ್ರಿ? ಹಾ ಬೇರೆ.
ಈಗ ಸ್ವಲ್ಪ ಜಾನಪದ ಮಿಕ್ಸ್ ಬರ್ತದ, ಆಗ ಹಂಗಿಲ್ರಿಪ್ಪ.
ಅವಾಗ ಹೆಂಗ?
ಅವಳು ಮಾಯಿಕಿಲ್ಲದ ಒದರ್ತಿದ್ರತ್ರಿ ಅವ್ರು ಅವಾಗಿನ ಅವ್ರ ದಗದ ಬೇರೆ.
ಹೌದೌದ್ರಿ.
ಆಗಿನ ಖಾನಾಕ ಆಗಿನ ಇವಾಗ ಹೆಂಗ ಆಗಿನ ಖಾನಾಕ ಆಗಿನ ಶರೀರಕ್ಕ ಸಂಬಂಧ ಇತ್ತು.
ಇತ್ತೈತ್ರಲ್ಲ.
ಈಗಿನ ಖಾನಾನ ಇದು ಇಂಗ್ಲಿಷ್ ಖಾನ ಬಂದತ್ರಿ, ಅವಾಗ ಪಕ್ಕ ಜವಾರಿ ಇತ್ತು.
ಹೆಂಗ? ಹೌದೌದ್ರಿ.
ಈಗ ಅದೇನತ್ತಾರಲ್ಲ, ಗುಳಿಗೆ ಇಂಜೆಕ್ಷನ್ ಮ್ಯಾಗ ಬೆಳಿ ತಯಾರು ಮಾಡಿ ಊಟ ಮಾಡೋ ದಿನಮಾನ ಬಂದದ. ಈಗ ಹೆಂಗ ಆಗ್ತತಿಪ್ಪ ಎಲ್ಲ?
ಹೆಂಗ ಆಗ್ತದ?
ಅದಕ್ಕ ಅವರು ಶಾನೆ ಬಹಳದಾರಿಪ್ಪ, ಎದ್ದ ತಕ್ಷಣ ಹೇಳಕತ್ಯಾರ್ರಿ.
ಏನ್ ಹೇಳತ್ತಾರು?
ಸೂರ್ಯ ಇಲ್ಲ, ಚಂದ್ರ ಇಲ್ಲ, ನವಗ್ರಹ ಇಲ್ಲ, ಅಷ್ಟ ದಿಕ್ಕ ಪಾಲಕರಿದ್ದಿದ್ದಲ್ಲ, ಏನೇನು ಇರುಕಿತ್ತಮ್ಮ ಅದಲ್ಲ.
ಹಾ, ಏನಾಗ್ಯದ?
ಪರಮಾತ್ಮ ಅನ್ನುವಂಥ ಶಬ್ದ, ಓ ಅನ್ನುವಂಥ ಪರಮಾತ್ಮ ಒಬ್ಬ ಇದ್ದ.
ಹಾ ಹಾ, ಒಬ್ಬನ ಇದ್ದ ಅಂತ ಹೇಳತ್ತಾನು.
ಓಂ ಅನ್ನುವಂಥ ಶಬ್ದ ತಳದಾಗ ಪರಮಾತ್ಮ ಸ್ವಯಂ ಜ್ಯೋತಿ ಪರಮಾತ್ಮ ಇದ್ದ ಅಂತ ಹೇಳ್ದಿ.
ಹಾ, ಹೇಳತ್ತಾನ.
ಸ್ವಯಂ ಜ್ಯೋತಿ ಪರಮಾತ್ಮ ಅದಾನತ್ತ ನೀ ಹೇಳ್ತಿ ಅಂದ್ರ ನನಗ ಜರ ಸಂಶಯ ಕಾಡ್ತದೆಪ್ಪ.
ಹಾ, ಏನಾಗ್ತದ? ಏನ್ ಸಂಶಯ ಬರ್ತದ?
ಸ್ವಯಂ ಜ್ಯೋತಿ ಅಂದ್ರ ಇದ್ರ ಅರ್ಥ ಏನು?
ಹಾ, ಹೆಂಗ್ರಿ?
ಸ್ವಯಂ ಅಂದ್ರ ಸ್ವಂತ, ಜ್ಯೋತಿ ಅಂದ್ರ ಬೆಳಕ.
ಹಾ ಹಾ, ಬೆಳಕ.
ಸ್ವಯಂ ಅಂದ್ರ ಸ್ವಂತ, ಜ್ಯೋತಿ ಅಂದ್ರ ಬೆಳಕ.
ಹೌದೌದ್ರಿ.
ಬೆಳಕ ಯಾವಾಗ ಪಬ್ಲಿಕ್ ಬರ್ತದ ತಮ್ಮ?
ಹಾ, ಯಾವಾಗ?
ಕತ್ತಲಿದ್ದಾಗ ಬೆಳಕ ನಾಟತತಿ, ಕತ್ತಲಿರ್ಲಿಕ್ಕ ಬೆಳಕಿನ ಆಟ ಇಲ್ಲ.
ಏನಿಲ್ಲ.
ಅದಕ್ಕೆ ಇನ್ನು ನನ್ನ ತಳ ಹೇಳ್ತಾನೆ ಕೇಳು.
ಹಾ, ನಿಮ್ಮದು ಹೆಂಗ್ರಿ?
ತಮ್ಮ.
ಹಾ ಹಾ.